ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ Life Excellence Foundation YouTube Kannada ಚಾನೆಲ್ಗೆ ಆದರದ ಸ್ವಾಗತ. ತಮಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷವಾದಂತಹ ಶುಭಾಶಯಗಳು. ಇವತ್ತು ಹೊಸ ವರ್ಷದ ಒಂದು ಹೊಸತನದ ಹಾಗೂ ಹೊಸ ಬೆಳೆಯನ್ನು ಅನುಭವಿಸುವಂತಹ ಒಂದು ಸಂದರ್ಭ, ಪ್ರಕೃತಿಯಲ್ಲಿ ಹಲವಾರು ಬದಲಾವಣೆಗಳು ಆಗುವಂತಹ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಭಗವಂತನು ಶುಭವಾದಂತಹ ಫಲಗಳನ್ನು ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಶೇಷವಾದಂತಹ ಒಂದು ವಿಷಯದ ಬಗ್ಗೆ ನಾವು ಮಾತಾಡೋಣ. ಇವತ್ತಿನ ವಿಷಯ ಅಂದ್ರೆ ಶಿವನ ವಾಸಸ್ಥಳಗಳು. ಶಿವನು ಯಾವ ಯಾವ ದಿನ ಯಾವ ಯಾವ ತಿಥಿಗಳಲ್ಲಿ ಎಲ್ಲೆಲ್ಲಿ ಇರ್ತಾನೆ ಅಂತ ಹೇಳುವುದನ್ನು ನಾವು ತಿಳಿದುಕೊಳ್ಳೋಣ. ಇದು ತುಂಬಾ ಪ್ರಾಮುಖ್ಯವಾದಂತಹ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಮಹರ್ಷಿ ನಾರದರು ಶಿವನು ಯಾವ ಯಾವ ತಿಥಿಗಳಲ್ಲಿ ಎಲ್ಲೆಲ್ಲಿ ವಾಸವಾಗಿರ್ತಾನೆ ಹಾಗೂ ಯಾವ ಸಂದರ್ಭದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಿದ್ರೆ ಅಥವಾ ಶಿವನ ವಿಶೇಷವಾದಂತಹ ಆರಾಧನೆಗಳನ್ನು ಮಾಡಿದ್ರೆ ಯಾವ ರೀತಿಯ ಫಲಗಳನ್ನು ಕೊಡ್ತಾನೆ ಅಂತ ಹೇಳೋದ್ರ ಬಗ್ಗೆ ನಾರದ ಸಂಹಿತೆಯಲ್ಲಿ ಮಹರ್ಷಿ ನಾರದರು ತಿಳಿಸಿರ್ತಾರೆ. ಸೊ ಅದನ್ನು ಸ್ವಲ್ಪ ತಿಳಿದುಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ನೋಡಿ, ಜ್ಯೋತಿಷ್ಯ ಅಂತ ಹೇಳುವಂಥದ್ದು ಬಹಳ ವೈಜ್ಞಾನಿಕವಾದಂತಹ ವಿಚಾರ. ಇಲ್ಲಿ ಜನರು ಹಲವಾರು ತಪ್ಪುಗಳನ್ನು ಮಾಡ್ತಾರೆ. ಹಲವಾರು ತಪ್ಪುಗಳನ್ನು ಮಾಡುವುದರ ಮುಖಾಂತರ ಏನಾಗ್ತದೆ, ಕೆಲವು ಸಲ ಫಲಗಳು ಬರುವುದಿಲ್ಲ, ಬರಬೇಕಾದಂತಹ ಫಲಗಳು ಬರುವುದಿಲ್ಲ, ಕೆಲವು ಸಲ ಫಲಗಳು ವೈಪರೀತ್ಯವಾಗಿ ಬಿಡ್ತದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ತಪ್ಪು ತಿಳುವಳಿಕೆಗಳ ಕಾರಣ. ಹಾಗಾಗಿ ಈ ಕೆಲವು ತಿಳುವಳಿಕೆಗಳು ತುಂಬಾ ಪ್ರಾಮುಖ್ಯವಾಗಿರ್ತದೆ. ಆದ ಕಾರಣ ನಾವು ನಾರದ ಮಹರ್ಷಿಗಳು ಶಿವನ ವಾಸಸ್ಥಳದ ಬಗ್ಗೆ ತಿಳಿಸಿಕೊಟ್ಟಿರುವಂತಹ ವಿಚಾರಗಳನ್ನು ತಿಳಿದುಕೊಳ್ಳೋಣ. ನೋಡಿ, ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗಳು ಬಹಳ ಪ್ರಾಮುಖ್ಯವಾದಂತಹ ಒಂದು ವಿಚಾರ. ಯಾಕೆ ಅಂತ ಹೇಳಿದ್ರೆ ಹಲವಾರು ಆಚರಣೆಗಳನ್ನು, ಸಾಧನೆಗಳನ್ನು ಹಾಗೂ ಪ್ರಯೋಗಗಳನ್ನು, ಅದೇ ರೀತಿ ಕಾರ್ಯಕ್ರಮಗಳನ್ನು ಮಾಡುವುದರಲ್ಲಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗಳ ಒಂದು ವಿಚಾರ ಬಹಳ ಪ್ರಾಮುಖ್ಯವಾದಂಥದ್ದು. ಅದೇ ರೀತಿ ಅಮಾವಾಸ್ಯೆ ಹುಣ್ಣಿಮೆಗಳು ನಮ್ಮ ಜೀವನದ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಬಹಳಷ್ಟು ಪರಿಣಾಮಗಳನ್ನು ಬೀರ್ತದೆ ಅಂತ ಹೇಳುದು ವೈಜ್ಞಾನಿಕವಾಗಿ ಕೂಡ ಪ್ರೂವ್ ಆಗಿರುವಂಥದ್ದು. ಹಾಗೆ ನೋಡಿ, ಶಿವನ ವಾಸಸ್ಥಳಗಳು ಬೇರೆ ಬೇರೆ ತಿಥಿಗಳಲ್ಲಿ ಯಾವ ಸಂದರ್ಭದಲ್ಲಿ, ಅಂದ್ರೆ ಯಾವ ದಿನಗಳಲ್ಲಿ ಎಲ್ಲಿ ಇರ್ತಾನೆ ಅಂತ ಹೇಳುವುದನ್ನು ನಾವು ತಿಳಿದುಕೊಳ್ಳೋಣ. ನೋಡಿ, ಅಮಾವಾಸ್ಯೆ ಮುಗಿದು ಅಮಾವಾಸ್ಯೆಯಿಂದ ಮುಂದಿನ 15 ದಿನಗಳು ಹುಣ್ಣಿಮೆಯತ್ತ ಸಾಗ್ತದೆ. ಆಗ ಮೊದಲನೇದಾಗಿ ಬರುವಂಥದ್ದು ಪ್ರಥಮ ತಿಥಿ ಅಥವಾ ಪ್ರತಿಪಾದ ಅಂತ ಹೇಳ್ತೀವಿ. ಈ ಪ್ರತಿಪಾದ ತಿಥಿಯ ದಿನದಂದು ಶಿವನು ಸ್ಮಶಾನದಲ್ಲಿ ಇರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ನಾವು ಶಿವನ ವಿಶೇಷವಾದಂತಹ ಪೂಜೆಗಳನ್ನು ಅಥವಾ ಸೇವೆಗಳನ್ನು ಅಥವಾ ಹೋಮಗಳನ್ನು, ಅಂದರೆ ರುದ್ರಾಭಿಷೇಕ ಇರ್ಬೋದು, ಶತರುದ್ರ ಇರ್ಬೋದು, ಏಕಾದಶ ರುದ್ರ ಇರ್ಬೋದು, ಅಥವಾ ಬಿಲ್ವಾರ್ಚನೆ ಇರ್ಬೋದು, ಇಂತಹ ಸೇವೆಗಳನ್ನು ವಿಶೇಷವಾಗಿ ನಮ್ಮ ಯಾವುದೇ ಒಂದು ಫಲಪ್ರಾಪ್ತಿಗೋಸ್ಕರ ಅಥವಾ ಪಾಪನಾಶಕ್ಕೋಸ್ಕರ ನಾವು ಮಾಡುವುದಿದ್ದಲ್ಲಿ ಈ ಪ್ರಥಮ ತಿಥಿಯ ದಿನ, ಅಂದ್ರೆ ಪ್ರತಿಪಾದ ತಿಥಿಯ ದಿನ ಮಾಡಿದಲ್ಲಿ ಇದು ಹಾನಿಯನ್ನು ಉಂಟು ಮಾಡುವಂತಹ ಸಂದರ್ಭ ಜಾಸ್ತಿ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಶಿವನು ಸ್ಮಶಾನದಲ್ಲಿರುವಾಗ, ಧ್ಯಾನದಲ್ಲಿರುವಾಗ ಅವನ ಧ್ಯಾನಕ್ಕೆ ಭಂಗವಾಗ್ತದೆ ಅಂತ ಹೇಳುವ ಪ್ರತೀತಿ ಇದೆ. ಅದೇ ರೀತಿ ದ್ವಿತೀಯ ತಿಥಿಯಂದು ಶಿವನು ಮಾತೆ ಗೌರಿಯೊಂದಿಗೆ ಇರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಶಿವನ ವಿಶೇಷ ಸೇವೆಗಳನ್ನು, ರುದ್ರಾಭಿಷೇಕ ಅಥವಾ ರುದ್ರಹೋಮ ಅಥವಾ ಶತರುದ್ರ ಇಂಥವುದನ್ನು ಮಾಡಿದಲ್ಲಿ ಸುಖ, ಸಮೃದ್ಧಿ ಹಾಗೂ ಸರ್ವ ಯಶಸ್ಸು ಒಂದು ಪ್ರಾಪ್ತಿಯಾಗ್ತದೆ ಅಂತ ಹೇಳುವಂತ ಪ್ರತೀತಿ ಇದೆ. ಇದು ಶುಕ್ಲ ಪಕ್ಷ, ಶುಕ್ಲ ಪಕ್ಷದ ಪ್ರಥಮ ತಿಥಿ, ಶುಕ್ಲ ಪಕ್ಷದ ದ್ವಿತೀಯ ತಿಥಿ, ಹಾಗೆ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಶಿವನು ದೇವತೆಗಳೊಂದಿಗೆ ಸಂಭಾಷಣೆಯಲ್ಲಿರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ನಾವು ಯಾವುದೇ ಶಿವನ ವಿಶೇಷ ಕಾರ್ಯಕ್ರಮಗಳನ್ನು ಫಲಪ್ರಾಪ್ತಿಗೋಸ್ಕರ ಮಾಡಿದಲ್ಲಿ ಅದು ದುಃಖವನ್ನು ಉಂಟು ಮಾಡುವಂತಹ ಸಾಧ್ಯತೆಗಳಿರ್ತದೆ. ಅದೇ ಚತುರ್ಥಿ ತಿಥಿ, ನಾಲ್ಕನೆಯ ದಿನ ಶಿವನು ಕ್ರೀಡಾ ಕ್ಷೇತ್ರದಲ್ಲಿರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಶಿವನಿಗೆ ನಾವು ಭಂಗ ಉಂಟು ಮಾಡಿದಲ್ಲಿ ಅಥವಾ ಸೇವೆಗಳನ್ನು ಮಾಡಿ ಪ್ರಾರ್ಥಿಸಿಕೊಂಡಲ್ಲಿ ಇದು ಸಂತಾನಕ್ಕೆ ಕಷ್ಟವನ್ನು ಕೊಡುವಂತಹ ಸಂದರ್ಭ. ಹಾಗೆ ಅಂತ ಹೇಳಿ ದಿನನಿತ್ಯ ಮಾಡುವಂತಹ ಶಿವ ಪೂಜೆಗಳನ್ನು ಖಂಡಿತವಾಗಿ ಮಾಡಬಹುದು. ಆದರೆ ವಿಶೇಷ ಪ್ರಾರ್ಥನೆಗಳನ್ನು ಇಟ್ಟುಕೊಂಡು ವಿಶೇಷ ಸೇವೆಗಳನ್ನು ಮಾಡುವಾಗ ಬಹಳ ಜಾಗರೂಕರಾಗಿರಬೇಕು. ಹಾಗೆ ಚತುರ್ಥ ತಿಥಿಯಂದು ಶಿವನು ಕ್ರೀಡಾ ಕ್ಷೇತ್ರದಲ್ಲಿರುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ನೀವು ಶಿವನ ಧ್ಯಾನವನ್ನು ಅಥವಾ ಶಿವನಿಗೆ ವಿಶೇಷವಾದಂತಹ ಸೇವೆಗಳನ್ನು, ಪ್ರಾರ್ಥನೆಗಳನ್ನು ಮಾಡಿದಲ್ಲಿ ಇದು ಸಂತಾನಕ್ಕೆ ಕಷ್ಟವನ್ನು ಕೊಡುವಂತಹ ಒಂದು ಸಾಧ್ಯತೆಗಳು ಇರ್ತದೆ. ಪಂಚಮಿ ತಿಥಿಯಂದು, ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಶಿವನು ಕೈಲಾಸ ಪರ್ವತದಲ್ಲಿರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ನೀವು ಶಿವನ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಸುಖ, ಸಮೃದ್ಧಿ, ಆನಂದ ಪ್ರಾಪ್ತಿಯಾಗುವಂತಹ ಅಥವಾ ವೃದ್ಧಿಯಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದೇ ರೀತಿ ಷಷ್ಠಿ ತಿಥಿಯಂದು ಶಿವನು ನಂದಿಯ ಮೇಲೆ ಸವಾರ ಮಾಡುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ನೀವು ಶಿವನಿಗೆ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಮನೋಕಾಮನೆಗಳು ಪೂರ್ತಿಯಾಗ್ತವೆ. ಅದೇ ರೀತಿ ಸಪ್ತಮಿ ತಿಥಿಯಂದು ಶಿವನು ಭೋಜನ ಮಾಡುವಂತಹ ಸಂದರ್ಭ, ಭೋಜನ ಸ್ಥಳದಲ್ಲಿರುವಂತಹ ಸಂದರ್ಭ.
ಈ ಸಂದರ್ಭದಲ್ಲಿ ನೀವು ಶಿವನಿಗೆ ವಿಶೇಷವಾದಂತಹ ಪ್ರಾರ್ಥನೆಗಳನ್ನು ಮಾಡಿದಲ್ಲಿ ಶಿವನ್ ಇದರಿಂದಾಗಿ ನಿಮಗೆ ದೈಹಿಕ ಪೀಡೆಗಳು ಅಥವಾ ಬೇರೆ ಬೇರೆ ರೀತಿಯ ಪೀಡೆಗಳು ಜಾಸ್ತಿ ಆಗುವಂತಹ ಒಂದು ಸಂದರ್ಭಗಳು ಜಾಸ್ತಿ ಇರುತ್ತದೆ. ಅದೇ ರೀತಿ ಶುಕ್ಲ ಪಕ್ಷದ ಅಷ್ಟಮಿ ತಿಥಿಯಂದು ಶಿವನು ಸ್ಮಶಾನ ನಿವಾಸಿಯಾಗಿರುವಂತಹ ಸಂದರ್ಭ, ಈ ಸಂದರ್ಭದಲ್ಲಿ ನೀವು ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಇದು ಹಾನಿಯನ್ನು ಉಂಟು ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಈ ವಿಚಾರಗಳನ್ನು ನಾವು ತುಂಬಾ ತಿಳಿದುಕೊಳ್ಳಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಇಂತಹ ತಿಥಿಗಳಲ್ಲಿ ನಾವು ಸೇವೆ, ಯಾವ ತಿಥಿಗಳಲ್ಲಿ ನಾವು ಸೇವೆಗಳನ್ನು ಮಾಡಬೇಕು, ಯಾವ ತಿಥಿಗಳಲ್ಲಿ ನಾವು ಸೇವೆಗಳನ್ನು ಮಾಡಬಾರದು ಅಂತ ಒಂದು ಪ್ರಜ್ಞೆ ನಮಗೆ ಬೇಕಾಗ್ತದೆ. ಅದೇ ರೀತಿ ನವಮಿ ತಿಥಿಯಂದು ಶಿವನು ಗೌರಿ ಮಾತೆಯೊಂದಿಗಿರುವಂತಹ ಸಂದರ್ಭ, ಈ ಸಂದರ್ಭದಲ್ಲಿ ವಿಶೇಷ ಸೇವೆಗಳನ್ನು ಮಾಡಿದಲ್ಲಿ ಸುಖ ಸಮೃದ್ಧಿ ಪ್ರಾಪ್ತಿಯಾಗುವಂತಹ ಒಂದು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದೇ ರೀತಿ ದಶಮಿ ತಿಥಿಯಂದು ದೇವತೆಗಳ ಜೊತೆ ಶಿವನು ಇರುವ ಕಾರಣ ಆ ದಿನ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಅದು ದುಃಖವನ್ನು ತರುವ ಸಾಧ್ಯತೆಗಳು ಜಾಸ್ತಿ ಇರುತ್ತದೆ. ಏಕಾದಶಿಯಂದು ಅಂದರೆ ಶುಕ್ಲ ಪಕ್ಷದ ಏಕಾದಶಿಯಂದು ಶಿವನು ಕ್ರೀಡಾ ಕ್ಷೇತ್ರದಲ್ಲಿರುವ ಕಾರಣ ಇದು ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಶಿವನ ಸೇವೆಗಳು ಪ್ರಾರ್ಥನೆಗಳನ್ನು ಮಾಡಿದಲ್ಲಿ ಇದು ಸಂತಾನಕ್ಕೆ ಕಷ್ಟವನ್ನು ತರುವಂತಹ ಒಂದು ಸಾಧ್ಯತೆಗಳು ಜಾಸ್ತಿ ಇರ್ತದೆ. ದ್ವಾದಶಿ ತಿಥಿಯಂದು ಶಿವನು ಕೈಲಾಸ ಪರ್ವತದಲ್ಲಿರ್ತಾನೆ. ಆ ಸಂದರ್ಭದಲ್ಲಿ ನೀವು ಶಿವನಿಗೆ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಸುಖ ಸಮೃದ್ಧಿ ಹಾಗೂ ಆನಂದದ ಪ್ರಾಪ್ತಿಯಾಗುವಂತಹ ಎಲ್ಲ ಸಾಧ್ಯತೆಗಳು ಇರುತ್ತವೆ. ತ್ರಯೋದಶಿಯಂದು ನಂದಿಯ ಮೇಲೆ ಸವಾರನಾಗಿರುವಂತಹ ಶಿವ, ಹಾಗೆ ಮನಕಾಮನೆಗಳು ಪೂರ್ತಿಯಾಗುವಂತಹ ಸಂದರ್ಭ. ಚತುರ್ದಶಿಯಂದು ಭೋಜನ ಶಾಲೆಯಲ್ಲಿ ಅಥವಾ ಭೋಜನ ಸ್ಥಳದಲ್ಲಿ ಇರುವಂತಹ ಕಾರಣ ಈ ಸಂದರ್ಭದಲ್ಲಿ ಶಿವನ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಇದು ಪೀಡೆ ಕೊಡುವಂತಹ ಒಂದು ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದೇ ರೀತಿ ಹುಣ್ಣಿಮೆಯಂದು ಶಿವನು ಸ್ಮಶಾನ ನಿವಾಸಿಯಾಗಿರುವ ಕಾರಣ ಈ ದಿನ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಬೇರೆ ಬೇರೆ ರೀತಿಯ ಹಾನಿಗಳಾಗುವಂತಹ ಒಂದು ಸಾಧ್ಯತೆಗಳು ಇರ್ತದೆ. ಇದು ಇಷ್ಟು ನಾವು ನೋಡಿರುವಂಥದ್ದು ಶುಕ್ಲ ಪಕ್ಷದ ಬೇರೆ ಬೇರೆ ತಿಥಿಗಳಂತು. ಅದೇ ರೀತಿ ಮುಂದಕ್ಕೆ ಕೃಷ್ಣ ಪಕ್ಷದ ಬೇರೆ ಬೇರೆ ತಿಥಿಗಳಂದು ಶಿವನ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಯಾವ ಫಲಗಳು ಬರ್ತವೆ ಅಂತ ಹೇಳುವುದನ್ನು ತಿಳಿದುಕೊಳ್ಳೋಣ. ನೋಡಿ, ಶುಕ್ಲ ಪಕ್ಷದ ಪ್ರಥಮ ತಿಥಿಯಂದು ಶಿವನು ಮಾತೆ ಗೌರಿಯೊಂದಿಗಿರುವ ಕಾರಣ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಸುಖ ಸಮೃದ್ಧಿ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿರ್ತದೆ. ಅದೇ ರೀತಿ ದ್ವಿತೀಯ ತಿಥಿಯಂದು ಶಿವನು ದೇವತೆಗಳ ಜೊತೆ ಇರುವ ಕಾರಣ ದುಃಖ ತರುವಂತಹ ಸಂದರ್ಭಗಳು ಜಾಸ್ತಿ ಇರ್ತದೆ. ತೃತೀಯ ತಿಥಿಯಂದು ಶಿವನು ಕ್ರೀಡಾ ಕ್ಷೇತ್ರದಲ್ಲಿರ್ತಾನೆ, ಹಾಗೆ ಸಂತಾನಕ್ಕೆ ಕಷ್ಟವನ್ನು ತರುವಂತಹ ಸಂದರ್ಭಗಳು ಜಾಸ್ತಿ. ಇದು ಕೃಷ್ಣ ಪಕ್ಷದ ತೃತೀಯ ತಿಥಿಯಂದು. ಅದೇ ರೀತಿ ಕೃಷ್ಣ ಪಕ್ಷದ ಚತುರ್ಥ ತಿಥಿಯಂದು ಶಿವನು ಕೈಲಾಸ ಪರ್ವತದಲ್ಲಿರುವ ಕಾರಣ ಆ ದಿನ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಸುಖ, ಸಮೃದ್ಧಿ, ಆನಂದಗಳ ಪ್ರಾಪ್ತಿಯಾಗುವಂತಹ ಎಲ್ಲ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಪಂಚಮಿ ತಿಥಿಯಂದು ಶಿವನು ನಂದಿಯ ಮೇಲೆ ಸವಾರನಾಗಿರುವ ಕಾರಣ ಮನೋಕಾಮನೆಗಳು ಪೂರ್ತಿಯಾಗ್ತವೆ. ಅದೇ ರೀತಿ ಷಷ್ಠಿ ತಿಥಿಯಂದು, ಅಂದ್ರೆ ಕೃಷ್ಣ ಪಕ್ಷದ ಷಷ್ಠಿ ತಿಥಿಯಂದು ಶಿವನು ಭೋಜನ ಸ್ಥಳದಲ್ಲಿರುವ ಕಾರಣ ಆ ದಿನ ಪ್ರಾರ್ಥನೆಗಳನ್ನು, ವಿಶೇಷ ಸೇವೆಗಳನ್ನು ಸಮರ್ಪಿಸಿದಲ್ಲಿ ಅದು ಪೀಡೆಗಳನ್ನು ಕೊಡುವಂತಹ ಸಂದರ್ಭ ಜಾಸ್ತಿ ಇರುತ್ತದೆ. ಸಪ್ತಮಿ ತಿಥಿಯಂದು, ಕೃಷ್ಣ ಪಕ್ಷದ ಸಪ್ತಮಿ ತಿಥಿಯಂದು ಶಿವನು ಸ್ಮಶಾನ ನಿವಾಸಿಯಾಗಿರುವ ಕಾರಣ ಆ ದಿನ ಶಿವನ ವಿಶೇಷ ಸೇವೆಗಳನ್ನು ಮಾಡಿದಲ್ಲಿ ಅದು ಹಾನಿಯನ್ನು ತರುವಂತಹ ಸಂದರ್ಭಗಳು ಜಾಸ್ತಿ ಇರುತ್ತದೆ. ಅಷ್ಟಮಿ ತಿಥಿಯಂದು ಶಿವನು ಮಾತೆ ಗೌರಿಯೊಂದಿಗಿರುವ ಕಾರಣ ಇದು ಸುಖ, ಸಮೃದ್ಧಿ, ಪ್ರಾಪ್ತಿ ಅನ್ನು ಕೊಡುವಂತಹ ಎಲ್ಲ ಒಂದು ವಿಶೇಷತೆಗಳು ಈ ದಿನ ಇರ್ತದೆ. ನವಮಿ ತಿಥಿಯಂದು, ಕೃಷ್ಣ ಪಕ್ಷದ ನವಮಿ ತಿಥಿಯಂದು ಶಿವನು ದೇವತೆಗಳೊಂದಿಗೆ ಸಭೆ ನಡೆಸುತ್ತಿರುವ ಕಾರಣ ಇದು ದುಃಖವನ್ನು ಕೊಡುವಂತಹ ತಿಥಿ. ಈ ಸಂದರ್ಭದಲ್ಲಿ ನೀವು ಯಾವುದೇ ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿದಲ್ಲಿ ವಿಶೇಷವಾದಂತಹ ಫಲಗಳನ್ನು ಅಪೇಕ್ಷಿಸುವಂತಹ ಸಾಧ್ಯತೆ ಇಲ್ಲ. ದಶಮಿ ತಿಥಿಯಂದು ಶಿವನು ಕ್ರೀಡಾ ಕ್ಷೇತ್ರದಲ್ಲಿರುವ ಕಾರಣ ಇದು ಸಂತಾನಕ್ಕೆ ಕಷ್ಟವನ್ನು ಕೊಡುವಂತಹ ಸಾಧ್ಯತೆಗಳಿರ್ತದೆ. ಅದೇ ರೀತಿ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯಂದು ಶಿವನು ಕೈಲಾಸ ಪರ್ವತದಲ್ಲಿರುವ ಕಾರಣ ಆ ದಿನ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಸುಖ, ಸಮೃದ್ಧಿ, ಆನಂದ ಹಾಗೂ ಮನೋಭೀಷ್ಟಗಳ ಸಿದ್ಧಿ ಪೂರ್ತಿಯಾಗ್ತದೆ. ದ್ವಾದಶಿ ತಿಥಿಯಂದು ಶಿವನು ನಂದಿಯ ಮೇಲೆ ಸವಾರನಾಗಿರುವ ಕಾರಣ ನಿಮ್ಮ ಎಲ್ಲ ಮನೋಕಾಮನೆಗಳು ಆ ದಿನ ಪೂರ್ಣವಾಗ್ತದೆ. ಅದೇ ರೀತಿ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಶಿವನು ಭೋಜನ ಶಾಲೆಯಲ್ಲಿರುವ ಕಾರಣ ಆ ದಿನ ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಶಿವನಿಗೆ ತೊಂದರೆ ಉಂಟು ಮಾಡಿದಂತಾಗಿ ಆ ದಿನ ಪೀಡೆಯನ್ನು ಕೊಡುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದೇ ಚತುರ್ದಶಿ ತಿಥಿಯಂದು ಶಿವನು ಸ್ಮಶಾನ ನಿವಾಸಿಯಾಗಿರುವ ಕಾರಣ ಹಾನಿಯನ್ನು ಉಂಟು ಮಾಡುವಂತಹ ಸಂದರ್ಭಗಳು ಜಾಸ್ತಿ ಇರ್ತದೆ. ಅದೇ ರೀತಿ ಶಿವನು ಅಮಾವಾಸ್ಯೆಯ ತಿಥಿಯಂದು, ಕೃಷ್ಣ ಪಕ್ಷ ಅಂದ್ರೆ ಅಮಾವಾಸ್ಯೆ ತಿಥಿಯಂದು ಮಾತೆ ಗೌರಿಯ ಜೊತೆ ಇರುವ ಕಾರಣ ಈ ತಿಥಿಯಂದು ವಿಶೇಷವಾದಂತಹ ಸೇವೆಗಳನ್ನು ಮಾಡಿದಲ್ಲಿ ಸುಖ, ಸಮೃದ್ಧಿ ಹಾಗೂ ಸರ್ವಾಭೀಷ್ಟ ಒಂದು ಫಲಗಳನ್ನು ಪಡೆಯುವಂತಹ ಅಥವಾ ಪ್ರಾಪ್ತಿ ಮಾಡುವಂತಹ ಒಂದು ಸಂದರ್ಭ ಜಾಸ್ತಿ ಇರ್ತದೆ. ಹಾಗಾಗಿ ವೀಕ್ಷಕರೇ, ಯಾವುದೇ ಶಿವನ ವಿಶೇಷವಾದಂತಹ ಒಂದು ಪ್ರಾರ್ಥನೆ ಸೇವೆಗಳನ್ನು ಮಾಡುವಲ್ಲಿ ಈ ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷದ ತಿಥಿಗಳು ಬಹಳಷ್ಟು ಒಂದು ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ. ಹಾಗಾಗಿ ಈ ವಿಷಯಗಳನ್ನು ತಿಳಿದುಕೊಳ್ಳುವುದು ಬಹಳ ಪ್ರಾಮುಖ್ಯ. ಯಾಕೆಂತ ಹೇಳಿದ್ರೆ, ನಾವು ಯಾವುದೇ ಒಂದು ಪ್ರಾರ್ಥನೆಯನ್ನು ಮಾಡುವಾಗ, ಜ್ಯೋತಿಷ್ಯರು ತಿಳಿಸಿದ ಪ್ರಕಾರ ಪ್ರಾರ್ಥನೆಯನ್ನು ಮಾಡುವಾಗ ಈ ತಿಥಿಗಳನ್ನು ನೋಡಿಕೊಂಡು ಪ್ರಾರ್ಥನೆಯನ್ನು ನಾವು ಸಲ್ಲಿಸಿದಲ್ಲಿ, ವಿಶೇಷವಾದಂತಹ ತಿಥಿಗಳಲ್ಲಿ ಪ್ರಾರ್ಥನೆಗಳನ್ನು ಸಲ್ಲಿಸಿದಲ್ಲಿ ನಮ್ಮ ಮನೋಕಾಮನೆಗಳು ಪೂರ್ತಿಯಾಗುವಂತಹ ಸಂದರ್ಭಗಳು ಜಾಸ್ತಿ ಇರ್ತದೆ. ಇಲ್ಲವಾದಲ್ಲಿ ಅದು ತೊಂದರೆಯನ್ನು ಉಂಟು ಮಾಡುವಂತಹ ಸಾಧ್ಯತೆಗಳು ಇರ್ತದೆ. ಹಾಗಾಗಿ ಹೆಚ್ಚಿನವರು ಏನ್ ಮಾಡ್ತಾರೆ, ಓ ನಾವು ಇಂತಹ ಸೇವೆಗಳನ್ನು ಮಾಡಿದ್ದೇವೆ, ನಮಗೆ ಏನು ಫಲ ಸಿಕ್ಕಿಲ್ಲ ಅಂತ ಹೇಳಿ ಬೇಸರ ಪಟ್ಟುಕೊಳ್ತಾರೆ. ಇದು ಯಾಕೆ ಅಂತ ಹೇಳಿದ್ರೆ, ನಮ್ಮ ಒಂದು ಅಜ್ಞಾನದಿಂದಾಗಿ, ನಮ್ಮ ತಿಳುವಳಿಕೆಗಳ ದೋಷದಿಂದಾಗಿ ಇಂತಹ ಕೆಲವು ವಿಚಾರಗಳು ನಡೀತವೆ. ಆದ ಕಾರಣ ಈ ಶಿವನು ಎಲ್ಲಿ ವಾಸವಾಗಿರ್ತಾನೆ, ಯಾವ ದಿವಸ ನಾವು ವಿಶೇಷವಾದಂತಹ ಸೇವೆಗಳನ್ನು ಶಿವನಿಗೆ ಸಲ್ಲಿಸಬೇಕು ಅಂತ ಹೇಳುವ ವಿಚಾರಗಳನ್ನು ಚೆನ್ನಾಗಿ ತಿಳಿದುಕೊಳ್ಳಿ. ಹಾಗೂ ಅದೇ ರೀತಿ ಶಿವನ ಪ್ರಾರ್ಥನೆಯನ್ನು ಮಾಡಿ ಶಿವನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿ. ಜೈ ಭೋಲೆನಾಥ್.